ಎಲ್ರಿಗೂ ನಮಸ್ಕಾರ, ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ idli ರೆಸಿಪಿ. ಬಟ್ ಈ ಇಡ್ಲಿ ಮಾಡಲಿಕ್ಕೆ ಯಾವುದೇ ರೀತಿಯ ಅಕ್ಕಿನಾಗಲಿ ಉದ್ದಿನ ಬೇಳೆ ಆಗಲಿ ಬಳಸಿರೋದಿಲ್ಲ, ಹಾಗೆ ಫರ್ಮೆಂಟೇಷನ್ ಅವಶ್ಯಕತೆಯೂ ಇರೋದಿಲ್ಲ. ನೀವು ಯಾವತ್ತೂ ಮಾಡದೇ ಇರ್ತಕ್ಕಂಥ ಒಂದು ಚುರುಮುರಿ ಅಥವಾ ಮಂಡಕ್ಕಿ ಇಡ್ಲಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇನ್ಸ್ಟೆಂಟ್ ಆಗ್ತಕ್ಕಂಥ ಒಂದು ಇಡ್ಲಿ ರೆಸಿಪಿ. ನಾನಿಲ್ಲಿ ಒಂದು ಪಾತ್ರೆಗೆ ಎರಡು ಕಪ್ ಆಗುವಷ್ಟು ಚುರುಮುರಿ ಅಥವಾ ಮಂಡಕ್ಕಿ ತೊಗೊಂಡಿದ್ದೀನಿ. ನೋಡಿ, ಒಂದು ಎರಡು ಕಪ್ ಆಗುವಷ್ಟು ಮಂಡಕ್ಕಿನ ಬಳಸ್ಕೊಂಡಿದ್ದೀನಿ. ಈ ಮಂಡಕ್ಕಿನ ನಾವು ನೀಟಾಗಿ ತೊಳ್ಕೊಳ್ಬೇಕು, ಯಾಕಂದರೆ ಇದನ್ನು ನಾವು ತೊಳೆದೇ ಇದ್ದರೆ ಇಡ್ಲಿ ಸ್ವಲ್ಪ ಕಪ್ಪಾಗಿ ಬಂದ್ಬಿಡುತ್ತೆ. ಹಾಗಾಗಿ ಒಂದು ಎರಡು ಮೂರು ಸರಿ ಆದ್ರೂ ಈ ರೀತಿ ನೀರು ಹಾಕ್ಕೊಂಡು ತೊಳ್ಕೊಳ್ಳಿ. ನೋಡಿ, ಜಾಸ್ತಿ ಒತ್ತಿನೂ ತೊಳೆಯೋದಲ್ಲ, ಸಿಂಪಲಾಗಿ ಈ ರೀತಿ ಅದರಲ್ಲಿರ್ತಕ್ಕಂಥ ಡಸ್ಟ್ ಹೋಗಬೇಕು. ಅಷ್ಟರ ಮಟ್ಟಿಗೆ ಒಂದು ಎರಡರಿಂದ ಮೂರು ಸರಿ ನೀರು ಹಾಕಿ ನೀರು ಹಾಕಿ ಈ ರೀತಿ ತೊಳ್ಕೊಳ್ಳಿ. ನೋಡಿ, ನಾನು ಕೂಡ ಇಲ್ಲಿ ಒಂದು ಎರಡರಿಂದ ಮೂರು ಸರಿ ಈ ರೀತಿ ಇದೇ ರೀತಿ ಒಳಗೆ ತೊಳಿತಿದ್ದೀನಿ. ಬಟ್ ಇದನ್ನು ಹಿಂಡಬಾರ್ದು, ಹಿಂಡಿಬಿಟ್ರೆ ಮತ್ತೊಂದು ಸರಿ ತೊಳೆಯೋಕ್ಕಾಗಲ್ಲ. ಹಾಗಾಗಿ ಜಸ್ಟ್ ಈ ರೀತಿ ಅದರಲ್ಲಿರ್ತಕ್ಕಂಥ ಡಸ್ಟ್ ಹೋಗುವವರೆಗೂ ನೀರಲ್ಲಿ ಹಾಕಿಬಿಟ್ಟು ಈ ರೀತಿ ತೊಳೆದಿಟ್ಕೊಂಡ್ರೆ ಸಾಕು. ನಾನು ಕೂಡ ಇಲ್ಲಿ ಒಂದು ಎರಡು ಮೂರು ಸರಿ ನಾನು ತೊಳೆದಿಟ್ಕೊಂಡು ನೀರಲ್ಲಿ ಹಾಕಿಟ್ಕೊಂಡಿದ್ದೆ. ಇವಾಗ ನೋಡಿ, ನೀರನ್ನೆಲ್ಲ ತೆಗೆದು ನಾವು ಮಿಕ್ಸರ್ ಜಾರಿಗೆ ಸೇರಿಸ್ಕೊಳ್ಬೇಕು. ಈ ರೀತಿ ಹಿಂಡಿ ಹಿಂಡಿ ನೀರನ್ನ ತಕ್ಕೊಂಡು ನಾವು ಕಂಪ್ಲೀಟಾಗಿ ಎರಡು ಕಪ್ಪು ಮಂಡಕ್ಕಿನ ನಾವು ಇದೇ ರೀತಿ ಒಳಗೆ ನೀರನ್ನ ಹಿಂಡಿ ಹಿಂಡಿ ತಕ್ಕೊಂಡು ಇದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತಿದ್ದೀನಿ. ನೋಡಿ, ಕಲರ್ ಕೂಡ ನೋಡ್ತಿರ್ಬೋದು, ಈ ರೀತಿ ವೈಟ್ ಕಲರ್ ಆಗೋವರೆಗೂ ಒಂದು ಎರಡರಿಂದ ಮೂರು ಸರಿ ನೀವು ಮಂಡಕ್ಕಿನ ತೊಳ್ಕೊಳ್ಳೇಬೇಕು. ಅಂದಾಗ ಮಾತ್ರ ನಮಗೆ ಇಡ್ಲಿ ನ್ಯಾಚುರಲ್ ಆಗಿ ವೈಟ್ ಕಲರ್ ಒಳಗೆ ಬರುತ್ತೆ. ನೋಡಿ, ಎರಡು ಕಪ್ಪನ್ನು ನಾನು ನೀರೊಳಗೆ ತೊಳೆದು ಹಿಂಡಿ ಈ ರೀತಿ ಜಾರಿಗೆ ಸೇರಿಸ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಯಾವ ರೀತಿ ಅಂತಂದರೆ ಬೇಗ ಪೇಸ್ಟ್ ಆಗುತ್ತೆ. ನೀರನ್ನ ಒಂದು ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ನೀರನ್ನು ಹಾಕ್ಕೊಳ್ಳೋದು ಬೇಡ. ಈ ರೀತಿ ಪೇಸ್ಟ್ ಆಗಿರಬೇಕು, ಒಂದು ಸ್ವಲ್ಪನೂ ತರಿ ಅನ್ನಿಸ್ಬಾರ್ದು. ಒಟ್ಟಲ್ಲಿ ಈ ಉದ್ದಿನ ಬೇಳೆ ಕನ್ಸಿಸ್ಟೆನ್ಸಿ ಇರುತ್ತಲ್ಲ, ಆ ರೀತಿ ರುಬ್ಬಿಟ್ಕೋಬೇಕು. ಇವಾಗ ರುಬ್ಬಿರ್ತಕ್ಕಂಥ ಮಂಡಕ್ಕಿ ಮಿಶ್ರಣಕ್ಕೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಚಿರೋಟಿ ರವೆ ಸೇರಿಸ್ಕೊಂಡಿದ್ದೀನಿ. ಯಾವ ಕಪ್ಪಿಂದ ಮಂಡಕ್ಕಿ ತೊಗೊಂಡಿದ್ದೆ ಅದೇ ಕಪ್ಪಿಂದ ಒಂದು ಕಪ್ ಚಿರೋಟಿ ರವೆ, ಒಂದು ಕಪ್ಪಿನಕ್ಕಿಂತ ಕಡಿಮೆ ಅಂದರೆ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಇವಾಗ ಎಲ್ಲನೂ ಕರೆಕ್ಟಾಗಿ ಕಲಿಸ್ಕೊಳ್ಳೋಣ. ಇಷ್ಟಾದರೆ ಸಾಕು, ಮತ್ತು ಇದಕ್ಕೇನು ಹಾಕೋ ಅವಶ್ಯಕತೆ ಇರೋದಿಲ್ಲ. ಈ ಬ್ಯಾಟರ್ ನಮಗೆ ಇಡ್ಲಿ ಹಿಟ್ಟಿನ ಬ್ಯಾಟರ್ವರೆಗೂ ಬರಬೇಕು, ಅಲ್ಲಿವರೆಗೂ ಕಲಿಸ್ಕೊಳ್ಳಿ. ಒಂದ್ಸರಿ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಮನೆ ಒಳಗೆ ಮಂಡಕ್ಕಿ ಇದ್ದೇ ಇರುತ್ತೆ. ನಾವು ಇಡ್ಲಿ ಅಂದ ತಕ್ಷಣ ಈ ಒಂದು ಉದ್ದಿನಬೇಳೆ ನೆನೆಸಿ ಹಾಕಬೇಕು, ಹಾಗೆ ರುಬ್ಬಿಡಬೇಕು, ಫರ್ಮೆಂಟೇಷನ್ ಮಾಡಬೇಕು ಅನ್ನೋ ತಲೆ ಒಳಗೆ ಬರುತ್ತೆ. ಬಟ್ ಆ ರೀತಿ ಏನೂ ಬೇಡ. ಒಂದ್ಸರಿ ಮಂಡಕ್ಕಿ ಇತ್ತು ಅಂತಂದರೆ ಈ ರೀತಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಕೂಡ ಸೂಪರಾಗೇ ಬರುತ್ತೆ. ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ನಾನಿಲ್ಲಿ ಇಡ್ಲಿ ಬ್ಯಾಟರ್ನ ರೆಡಿ ಮಾಡ್ಕೊಳ್ತಿದ್ದೀನಿ. ಒಟ್ಟಲ್ಲಿ ಇಡ್ಲಿ ಹಿಟ್ಟು ಯಾವ ಹದದೊಳಗಿರುತ್ತೆ ಆ ಹದದೊಳಗೆ ನಾವು ಇದನ್ನು ರೆಡಿ ಮಾಡ್ಕೊಳ್ಬೇಕು. ನೀರನ್ನ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ರೆಡಿ ಮಾಡ್ಕೊಳ್ಳಿ, ಯಾಕಂದರೆ ತೀರಾ ನೀರಾಗೋದು ಸರಿಯಲ್ಲ. ಹಾಗಾಗಿ ಒಟ್ಟಲ್ಲಿ ಈ ಕನ್ಸಿಸ್ಟೆನ್ಸಿ ಒಳಗೆ ಬರಬೇಕು, ತೀರಾ ಗಟ್ಟಿನೂ ಅಲ್ಲ, ತೀರಾ ನೀರೂ ಅಲ್ಲ. ನೋಡಿ, ಈ ರೀತಿ ಇಷ್ಟಾದಮೇಲೆ ಒಂದು ಸ್ವಲ್ಪ ಹಾಕಿರ್ತಕ್ಕಂಥ ರವೆ ನೆನ್ಕೊಳ್ಬೇಕು. ಹಾಗಾಗಿ ಒಂದು ಹತ್ತು ನಿಮಿಷ ಒಂದು ಚಟ್ನಿ ಮಾಡೋಷ್ಟ್ರ ಒಳಗೆ ಇದು ನೆನ್ಕೊಳ್ಳುತ್ತೆ. ಅಷ್ಟು ಒಂದು ಟೈಮ್ನ ನಾವು ಹಿಟ್ಟನ್ನ ರೆಸ್ಟ್ ಮಾಡಲಿಕ್ಕೆ ಬಿಟ್ಬಿಡೋಣ. ಒಂದು ಹತ್ತು ನಿಮಿಷದ ನಂತರ ಇವಾಗ ನೋಡಿ, ಒಂದು ಹತ್ತು ನಿಮಿಷ ಆಗಿತ್ತು, ಹಿಟ್ಟು ಕೂಡ ನೆನ್ಕೊಂಡಿದೆ. ಅಂದರೆ ಹಾಕಿರ್ತಕ್ಕಂಥ ರವೆ ಹಾಗೆ ಮೊಸರು ಹಾಗೆ ಒಂದು ಚುರುಮುರಿ ಬ್ಯಾಟರ್ ಹೊಂದ್ಕೊಂಡಿರಬೇಕು. ಇಷ್ಟಾದರೆ ಸಾಕು. ನಿಮಗೇನಾದರೂ ಗಟ್ಟಿ ಅನ್ನಿಸ್ತಿದ್ದು ಅಂತಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಇವಾಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಹಾಗೆ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋದ್ರಿಂದ ಒಂದು ಕಾಲು ಸ್ಪೂನ್ ಆಗುವಷ್ಟು ಈನೋ ಬಳಸ್ಕೊಂಡಿದ್ದೀನಿ. ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಅಡುಗೆ ಸೋಡಾ ಹಾಕ್ಕೊಳ್ಬೋದು, ಬಟ್ ಇನ್ಸ್ಟೆಂಟ್ ಅಲ್ಲ, ಉಬ್ಕೊಂಡು ಬರಲಿ ಅನ್ನೋದಕ್ಕೋಸ್ಕರ ಒಂದು ಕಾಲು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇನ್ನೂ ಒಂದು ಅರ್ಧ ಸ್ಪೂನ್ ಜಾಸ್ತಿ ಹಾಕ್ಕೊಂಡ್ರೆ, ಅಂದರೆ ಅರ್ಧ ಸ್ಪೂನ್ ಹಾಕ್ಕೊಂಡ್ರಿ ಅಂತಂದರೆ ಇಡ್ಲಿ ಕರೆಕ್ಟಾಗಿಯೇ ಇನ್ನೂ ಉಬ್ಕೊಂಡು ಜಾಸ್ತಿ ಉಬ್ಕೊಂಡು ಬರುತ್ತೆ. ಬಟ್ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು, ಅಡುಗೆ ಸೋಡಾ ಅಥವಾ ಈನೋ ಹಾಕ್ಕೊಳ್ಳೋದು ಸ್ಕಿಪ್ ಮಾಡ್ಕೊಳ್ಬೋದು. ನೋಡಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಹಿಟ್ಟು ರೆಡಿಯಾಗಿದೆ. ಈ ರೀತಿ ನಮಗೆ ಇಡ್ಲಿ ಬ್ಯಾಟರ್ ರೆಡಿಯಾಗಿರಬೇಕು. ಉಪ್ಪು ಸೋಡಾ ಹಾಕಾದ್ಮೇಲೆ ಇನ್ನೊಂದು ಸರಿ ಕರೆಕ್ಟಾಗಿ ಕಲಿಸ್ಕೊಳ್ಳಿ. ಇನ್ಸ್ಟೆಂಟಾಗಿ ಮಾಡ್ತಕ್ಕಂಥ ಒಂದು ರೆಸಿಪಿ. ಮಂಡಕ್ಕಿಯಿಂದ ನಾವು ನಾನಾ ರೀತಿ ಒಳಗೆ ಮಾಡೇ ಇರ್ತೀವಿ ನಾಷ್ಟ ಐಟಮ್ಸ್ನ, ಬಟ್ ಒಂದ್ಸರಿ ಈ ರೀತಿ ಟ್ರೈ ಮಾಡಿ. ಇವಾಗ ಹಿಟ್ಟು ರೆಡಿಯಾಗಿದೆ. ಈ ಸೈಡಲ್ಲೇ ಆಲ್ರೆಡಿ ನಾನು ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿ ಗ್ಯಾಸ್ ಮೇಲೆ ಇಟ್ಟಿದ್ದೆ. ಒಂದು ಸ್ವಲ್ಪ ಪ್ಲೇಟಿಗೆ ಈ ರೀತಿ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಎಣ್ಣೆ ಇಷ್ಟ ಇಲ್ಲ ಅಂತಂದರೆ ಬಟ್ಟೆ ಮೇಲೆ ಕೂಡ ನೀವು ಇಡ್ಲಿನ ಹಾಕ್ಕೊಳ್ಬೋದು. ಈ ರೀತಿ ಒಂದು ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳೋದ್ರಿಂದ ಇಡ್ಲಿ ಪ್ಲೇಟಿಗೆ ಅಂಟ್ಕೊಳ್ಳದೆ ಈಸಿಯಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ. ಇವಾಗ ನೋಡಿ, ಮಾಡಿರ್ತಕ್ಕಂಥ ಬ್ಯಾಟರ್ನ ನಾನು ಹಾಕ್ಕೊಳ್ತಾ ಹೋಗ್ತಿದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ, ಏಕ್ದಮ್ ಜಾಸ್ತಿ ಹಾಕ್ಕೊಂಡ್ರೆ ತಗೊಳ್ಳುವಾಗ ಒಂದು ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ರೀತಿ ನಾರ್ಮಲಾಗಿ ನಾವು ಯಾವ ರೀತಿ ಇಡ್ಲಿ ಹಿಟ್ಟನ್ನ ಹಾಕ್ತೀವಿ ಅದೇ ರೀತಿ ಒಳಗೆ ಇರುತ್ತೆ, ಮತ್ತೇನು ಚೇಂಜಸ್ ಇರೋದಿಲ್ಲ. ಬಟ್ ಇನ್ಸ್ಟೆಂಟಾಗಿ ಆಗುತ್ತೆ. ಅಂದರೆ ಒಂದು ಮಂಡಕ್ಕಿ ಬಳಸ್ಕೊಂಡು ಇನ್ಸ್ಟೆಂಟಾಗಿ ಬೇಕು ಅಂತಂದಾಗ ಮಕ್ಕಳು ಅಥವಾ ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಈಸಿಯಾಗಿ ನಾವು ಮಾಡ್ಕೊಳ್ಬೋದು. ನೋಡಿ, ಈ ಸೈಡಲ್ಲಿ ಗ್ಯಾಸ್ ಮೇಲೆ ನಾನು ಆಲ್ರೆಡಿ ಪಾತ್ರೆಗೆ ನೀರು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಒಂದೊಂದೇ ಪ್ಲೇಟ್ನ ನಾನಿಲ್ಲಿ ಹೊಂದಿಸ್ಕೊಳ್ತಿದ್ದೀನಿ. ಈ ರೀತಿ ಇಟ್ಟಾದಮೇಲೆ ಗ್ಯಾಸಲ್ಲಿ ಗ್ಯಾಸ್ನ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಮೇಲ್ಗಡೆಯಿಂದ ಒಂದು ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು ಎಂಟು ಐದರಿಂದ ಎಂಟು ನಿಮಿಷ ಆದರೂ ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೊಳ್ಬೇಕು. ಇವಾಗ ನೋಡಿ, ತೆಗೆದು ತೋರಿಸ್ತಿದ್ದೀನಿ ಯಾವ ರೀತಿ ಉಬ್ಕೊಂಡು ಬಂದಿದೆ. ನಾರ್ಮಲ್ ನಾವು ಇಡ್ಲಿನ ಮಾಡ್ತೀವಲ್ಲ ರವೆ ಹಾಕಿ, ಅದೇ ರೀತಿ ಒಳಗನ ಇಡ್ಲಿ ರೆಡಿಯಾಗಿರುತ್ತೆ. ಒಂದು ಸ್ವಲ್ಪ ಇಲ್ಲಿ ಈನೋ ಹಾಕ್ಕೊಳ್ಳೋದ್ರಿಂದ ಉಬ್ಬಿಕೊಂಡು ಬರುತ್ತೆ. ನಾನು ಜಸ್ಟ್ ಕಾಲು ಸ್ಪೂನ್ ಮಾತ್ರ ಹಾಕ್ಕೊಂಡಿದ್ದೆ, ನೀವು ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಇದಕ್ಕಿಂತ ಜಾಸ್ತಿನೇ ಉಬ್ಕೊಂಡು ಬಂದಿರುತ್ತೆ. ರೆಡಿಯಾಗಿದೆ. ಈಗ ದಿಢೀರಂತ ತೆಗೆಯೋದು ಬೇಡ, ಒಂದು ಎರಡು ನಿಮಿಷ ಬಿಟ್ಕೊಳ್ಳೋಣ. ಈ ರೀತಿ ಆರ್ಕೊಳ್ಬೇಕು. ದಿಢೀರಂತ ತೆಗೆದಾಗ ಕರೆಕ್ಟಾಗಿ ಸ್ಟ್ರಕ್ಚರ್ ಬರೋದಿಲ್ಲ. ಇವಾಗ ಆರ್ಕೊಂಡಿದ್ದಾಗಿದೆ. ಒಂದು ನೈಫ್ ಅಥವಾ ಸ್ಪೂನ್ ಸಹಾಯದಿಂದ ಎಡ್ಜನ್ನ ಬಿಡಿಸ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ಎಡ್ಜಸ್ನ ಬಿಡಿಸ್ಕೊಂಡ್ರೆ ಕರೆಕ್ಟಾಗಿ ನಮಗೆ ಇಡ್ಲಿ ಕರೆಕ್ಟಾಗಿ ಎದ್ದು ಬರುತ್ತೆ. ಇವಾಗ ನೋಡಿ, ಪ್ರತಿಯೊಂದನ್ನು ಇದೇ ರೀತಿ ಬಿಡಿಸ್ಕೊಳ್ತೀವಿ. ನಾರ್ಮಲಾಗಿ ನಾವು ಇಡ್ಲಿ ಬಿಡಿಸಿಟ್ಕೊಳ್ತೀವಲ್ಲ ಅದೇ ರೀತಿ ಒಳಗೆ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಬಿಡಿಸ್ಕೊಳ್ಳೋದು ಉತ್ತಮ. ನೋಡಿ, ಕರೆಕ್ಟಾಗಿರ್ತಕ್ಕಂಥ ಇಡ್ಲಿನ ಕೇವಲ ಹತ್ತೇ ಹತ್ತು ನಿಮಿಷದಲ್ಲಿ ಅದು ಚುರುಮುರಿ ಅಥವಾ ಮಂಡಕ್ಕಿನ ಬಳಸ್ಕೊಂಡು ಈ ರೀತಿ ಉಬ್ಬಿ ಬರ್ತಕ್ಕಂಥ ಒಂದು ಇಡ್ಲಿನ ನಾವು ದಿಢೀರಾಗಿ ಮಾಡ್ಕೊಳ್ಬೋದು. ಪ್ರತಿಯೊಂದು ಕೂಡ ಅದೇ ರೀತಿ ಒಳಗಾಗಿತ್ತು. ನೋಡಿ, ಹಿಟ್ಟನ್ನ ಒಂದು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡಿರೋದ್ರಿಂದ ಸ್ಟ್ರಕ್ಚರು ಕರೆಕ್ಟಾಗಿ ಇಲ್ಲ. ಬಟ್ ನೀವು ಅದನ್ನೊಂದು ಎಷ್ಟು ಬೋ ಮೋಲ್ಡ್ ಇರುತ್ತೆ ಅಷ್ಟಕ್ಕೆ ಮಾತ್ರ ನೀವು ಇಡ್ಲಿ ಹಿಟ್ಟನ್ನ ಹಾಕ್ಕೊಂಡು ಈ ರೀತಿ ಇಡ್ಲಿನ ಬೇಕು ಅಂದಾಗ ದಿಢೀರಾಗಿ ಮಾಡ್ಕೊಳ್ಬೋದು. ನೋಡಿ, ಕಲರ್ ಕೂಡ ನೀವು ನೋಡ್ತಿರ್ಬೋದು, ಮಂಡಕ್ಕಿನ ಅಥವಾ ಚುರುಮುರಿನ ಕರೆಕ್ಟಾಗಿ ತೊಳೆದಿರೋದ್ರಿಂದ ನ್ಯಾಚುರಲ್ ಕಲರೇ. ಈ ರೀತಿ ಕಲರ್ ಬೇಕು ಅಂದರೆ ಮಂಡಕ್ಕಿ ಅಥವಾ ಚುರುಮುರಿನ ಒಂದು ಎರಡರಿಂದ ಮೂರು ಸರಿ ಆದ್ರೂ ನಾವು ನೀಟಾಗಿ ತೊಳ್ಕೊಳ್ಬೇಕು. ಈ ಇಡ್ಲಿ ಜೊತೆಗೆ ನೀವು ಬೇಕು ಅಂದರೆ ಕಾಯಿ ಚಟ್ನಿ ಮಾಡ್ಕೊಳ್ಬೋದು, ಸಾಂಬಾರು ಮಾಡ್ಕೊಳ್ಬೋದು. ನಾನಿಲ್ಲಿ ಕೆಂಪು ಚಟ್ನಿ ಜೊತೆ ಸರ್ವ್ ಮಾಡ್ಕೊಳ್ತಿದ್ದೀನಿ. ಈ ಹಿಂದೆ ಕೂಡ ನನ್ನ ಚಾನಲಲ್ಲಿ ಹಲವಾರು ರೀತಿಯ ಅಂದರೆ ಇನ್ಸ್ಟೆಂಟಾಗಿ ಮಾಡ್ತಕ್ಕಂಥ ದೋಸೆ ಇರಲಿ, ಇಡ್ಲಿ ಇರಲಿ, ಪಡ್ಡು ರೆಸಿಪಿಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. I hope ಇವತ್ತು ನಾನು ಮಾಡಿರ್ತಕ್ಕಂಥ ಮಂಡಕ್ಕಿ ಇಡ್ಲಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.